2 ನಿಮಿಷ ಕಣ್ಣು ಮುಚ್ಚಿ ಯೋಚನೆ ಮಾಡಿ, ಒಂದಲ್ಲ ಎರಡಲ್ಲ 16,000 ಮರಗಳನ್ನು ಕಡಿತಾರಂತೆ. ಅಪರೂಪದಲ್ಲಿ ಅಪರೂಪ ಅನ್ನುವಂಥ ಸಿಂಗಳಿಕಗಳ ಜೀವನ ಕತೆ ಏನಾಗ್ಬೋದು? ಹಾಗೆ ಒಂದಲ್ಲ ಎರಡಲ್ಲ ಸಾವಿರ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತಿರುವಂಥ ಈ ಪ್ರಾಜೆಕ್ಟ್ ಜನರಿಗೆ ಅನುಕೂಲಕ್ಕಿಂತ ಅನಾನುಕೂಲಗಳೇ ಜಾಸ್ತಿನಾ? ಹಾಗಿದ್ರೆ ಏನು ಈ ವಿನಾಶಕಾರಿ ಯೋಜನೆ ಅಂತ ಹೇಳಿ ಇವತ್ತು ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಿದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Loku Murudeshwar ಯೂಟ್ಯೂಬ್ ಚಾನಲ್ನ ಲೋಕೇಶ್ ಮಾತಾಡ್ತಿರೋದು. ಸ್ನೇಹಿತರೆ, ಇವತ್ತು ನನ್ನ ತಮ್ಲೈನ್ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿ. ಸೊ ಇವತ್ತು ನಾನು ಬಂದಿದ್ದು ನಮ್ಮ ಉತ್ತರ ಕನ್ನಡ ಹಾಗೆ ಶಿವಮೊಗ್ಗದ ಹೃದಯ ಭಾಗ ಅಂತ ಏನು ಕರಿತೀವಿ ಶರಾವತಿ. ಇವತ್ತು ಈ ಶರಾವತಿಯಲ್ಲಿ ಒಂದು ದೊಡ್ಡದಾದ ಪ್ರಾಜೆಕ್ಟ್ ಕೈಗೊಳ್ತಾ ಇದ್ದಾರೆ, ಅದುವೇ ಶರಾವತಿ ಪಂಪ್ ಸ್ಟೋರೇಜ್. ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೇಳಿರ್ತೀರಾ, ಹಾಗೆ ಚಳುವಳಿಗೆಲ್ಲ ಹೋಗಿರ್ತೀರಾ. ಬಟ್ ಈ ಶರಾವತಿ ಪಂಪ್ ಸ್ಟೋರೇಜ್ ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹಾಗೆ ಈ ಶರಾವತಿ ಪಂಪ್ ಸ್ಟೋರೇಜ್ ನಮ್ಮ ಉತ್ತರ ಕನ್ನಡಕ್ಕೆ ಬೇಡ ಅಂತ ಹೇಳಿ ಅದರ ಅಗೇನೆಸ್ಟ್ ಒಂದು ಚಳುವಳಿ ಆರಂಭವಾಗಿದೆ, ಅದುವೇ ಪೋಸ್ಟ್‌ಕಾರ್ಡ್ ಚಳುವಳಿ. ಇವತ್ತು ನಾನು ಈ ಶರಾವತಿ ಪಂಪ್ ಸ್ಟೋರೇಜ್ ನಮ್ಮ ಉತ್ತರ ಕನ್ನಡಕ್ಕೆ ಏಕೆ ಬೇಡ, ಹಾಗೆ ಈ ಪೋಸ್ಟ್‌ಕಾರ್ಡ್ ಚಳುವಳಿ ಯಾವ ತರ ಕೆಲಸ ಮಾಡುತ್ತೆ ಅಂತ ಹೇಳಿ ಒಂದೆರಡು ಉದಾಹರಣೆಗಳ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, 1-2 ಸಾವಿರ ಅಲ್ಲ, 10,000 ಕೋಟಿಯ ಪ್ರಾಜೆಕ್ಟ್ ಇದು ಒಂದನೇದಾಗಿ. ಹಾಗೆ ಇದು ಬಂದ್ಬಿಟ್ಟು 2,000 ಮೆಗಾವ್ಯಾಟ್ ಕರೆಂಟನ್ನು ಉತ್ಪತ್ತಿ ಮಾಡುವಂಥ ಪ್ರಾಜೆಕ್ಟು. ಇದು ನಮ್ಮ ಭಾರತದ ಹೈಡ್ರೋ ಪವರ್ ಪ್ರಾಜೆಕ್ಟಲ್ಲಿ ಅತ್ಯಂತ ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳುವ ಹೆಸರು ಕೂಡ ಇದೆ. ಸ್ನೇಹಿತರೆ, ಇಷ್ಟು ದೊಡ್ಡ ಪ್ರಾಜೆಕ್ಟು ನಮ್ಮ ಉತ್ತರ ಕನ್ನಡಕ್ಕೆ ಅವಶ್ಯಕತೆ ಇದೆಯಾ? ಸೊ ಅದು ಆಮೇಲೆ ಯೋಚನೆ ಮಾಡುವ. ಮೊದಲನೇದಾಗಿ ಈ ಪ್ರಾಜೆಕ್ಟು ಯಾವ ಥರ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನಮಗೆಲ್ಲ ಗೊತ್ತೇ ಇದೆ, ರಾತ್ರಿ ಸಮಯದಲ್ಲಿ ನಾವು ಜಾಸ್ತಿ ಕರೆಂಟ್ನ ಯೂಸ್ ಮಾಡಲ್ಲ. ಸೊ ಆ ಯೂಸ್ ಆಗದೆ ಇರುವಂಥ ಕರೆಂಟ್ನ ಇವರು ಯೂಸ್ ಮಾಡಿಕೊಂಡು ಕೆಳಗಡೆ ಇರುವಂಥ ಗೇರ್ಸೊಪ್ಪೆ ಜಲಾಶಯದಿಂದ ಸುರಂಗ ಮಾರ್ಗ ಸುಮಾರು 12ರಿಂದ 14 ಕಿಲೋಮೀಟರ್ ಸುರಂಗ ಮಾರ್ಗ ಅಂತ ಏನು ಇವರು ಮೆನ್ಷನ್ ಮಾಡ್ತಾ ಇದ್ದಾರೆ. ಸೊ ಈ ಸುರಂಗ ಮಾರ್ಗದಿಂದ ಕೆಳಗಡೆ ಇರುವಂಥ ಗೇರ್ಸೊಪ್ಪೆಯ ಒಂದು ಜಲಾಶಯದಿಂದ ಮೇಲ್ಗಡೆ ಇರುವಂಥ ತಳಕಲ್ಲೆ ಜಲಾಶಯಕ್ಕೆ ನೀರನ್ನು ಪಂಪ್ ಮಾಡೋದು. ಸೊ ನೀರು ಪಂಪ್ ಮಾಡಿ ತಳಕಲ್ಲೆ ಜಲಾಶಯದಲ್ಲಿ ನೀರನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದು, ಇವ್ರು ಹೇಳೋ ಪ್ರಕಾರ ನಾನು ಹೇಳ್ತಿರೋದು. ಸೊ ಸ್ಟೋರ್ ಮಾಡಿ ಇಟ್ಕೊಂಡು ನಮಗೆ ವಿದ್ಯುತ್ ಯಾವಾಗ ಜಾಸ್ತಿ ಬೇಕಾಗುತ್ತೆ, ಸೊ ಅದು ಎಲ್ಲರಿಗೂ ಗೊತ್ತೇ ಇರುವಂಥ ವಿಷಯ, ಬೆಳಿಗ್ಗೆ ಸಮಯದಲ್ಲಿ. ಯಾಕಂದರೆ ಜಾಸ್ತಿಯಾಗಿ ಮಷೀನು ಹಾಗೆ ಎಲ್ಲ ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗೋದು ಬೆಳಿಗ್ಗೆ. ಸೊ ಬೆಳಿಗ್ಗೆ ಸಮಯದಲ್ಲಿ ಕರೆಂಟ್ ಬೇಕಾದಾಗ ಮೇಲ್ಗಡೆ ಜಲಾಶಯದಿಂದ ಕೆಳಗಡೆ ಜಲಾಶಯಕ್ಕೆ ಸುರಂಗ ಮಾರ್ಗಗಳಿಂದ ನೀರು ಬಿಟ್ಟು ಟರ್ಬೈನ್ಗಳ ಮುಖಾಂತರ ವಿದ್ಯುತ್ತನ್ನು ರೆಡಿ ಮಾಡ್ತಾರೆ. ಇಲ್ಲಿ ವಿದ್ಯುತ್ ರೆಡಿ ಆಗೋದು ಸುಮಾರು 2000 ಮೆಗಾವ್ಯಾಟ್. ಹಾಗೆ ಇವ್ರೇನು ರಾತ್ರಿ ಯೂಸ್ ಮಾಡ್ಕೋತಾರಲ್ಲ, ಈ ವಿದ್ಯುತ್ ಕೂಡ 2000 ಮೆಗಾವ್ಯಾಟ್ ಅಂತೇಳಿ ಇವರು ಮೆನ್ಷನ್ ಮಾಡಿದ್ದಾರೆ. ವಿದ್ಯುತ್ತನ್ನು ರೆಡಿ ಮಾಡಿಕೊಂಡು ನಮಗೆ ಯೂಸ್ ಆದ ಟೈಮಲ್ಲಿ ಕರೆಂಟ್ನ, ನಮಗೆ ಯೂಸ್ ಆಗೋ ಟೈಮಲ್ಲಿ ಕರೆಂಟ್ ಕೊಟ್ಟು ಉಳಿದ ಕರೆಂಟ್ನ ಮೇಲ್ಗಡೆ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋದಂತೆ. ನಿಮ್ಗೆ ಈಗ ಒಂದು ಕ್ಲಾರಿಟಿ ಬಂದಿರುತ್ತೆ ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತೇಳಿ. ಇದಕ್ಕೆ ನಿಮಗೆ ಜಾಸ್ತಿ ಉದಾಹರಣೆ ಬೇಡ, ನಮ್ಮ ಜೋಗ ಜಲಪಾತ ಜಾಸ್ತಿ ದೂರ ಹೋಗ್ಬೇಕಂತಿಲ್ಲ, ನಮ್ಮ ಜೋಗ ಜಲಪಾತದಲ್ಲಿ ಯಾವ ಥರ ಕರೆಂಟ್ ಉತ್ಪತ್ತಿ ಮಾಡ್ತಾರಲ್ಲ, ಸೊ ಅದೇ ಥರನೇ ಕರೆಂಟ್ ಉತ್ಪತ್ತಿ ಮಾಡ್ತಾರೆ. ಇದು ನಮಗೆ ಜನರಲ್ ಆಗಿ ಗೊತ್ತಿರುವಂಥ ವಿಷಯ. ಈ ಥರ ಕರೆಂಟ್ ಉತ್ಪತ್ತಿ ಇದರಲ್ಲಿ ಏನು ಮಿಸ್ಟೇಕ್ ಇದೆ ಅಂತ ಹೇಳಿ ನೀವು ಯೋಚನೆ ಮಾಡಿದ್ರೆ, ವಿದ್ಯುತ್ ಒಳ್ಳೆಯದು, ಮುಂದಿನ ಜನ್ರೇಷನ್ಗೆ ಬೇಕು, ಇದಕ್ಕೆ ನಂದು ಕೂಡ ಸಮ್ಮತ ಇದೆ, ಹೌದು ವಿದ್ಯುತ್ ಬೇಕು ನಮ್ಮ ಮುಂದಿನ ಜನ್ರೇಷನ್ಗೆ. ಬಟ್ ಮುಂದಿನ ಜನ್ರೇಷನ್ಗೆ ವಿದ್ಯುತ್ಗಿಂತ 10% ಜಾಸ್ತಿ ನಮ್ಮ ಪರಿಸರ ಬೇಕು. ಸೊ ಇದು ನಮ್ಮ ಮೈಂಡಲ್ಲಿ ಇರಬೇಕಾದ ಮೊದಲ ಮಾತು. ಹಾಗಿದ್ರೆ ಈ ಪ್ರಾಜೆಕ್ಟ್ ಬಂದ್ರೆ ಅಷ್ಟೊಂದು ಪರಿಸರ ನಾಶ ಆಗುತ್ತಾ? ಯಾಕೆ ಇಷ್ಟೊಂದು ಇದಕ್ಕೆ ಅಡ್ಡಿ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಜಾಸ್ತಿ ದೂರ ಹೋಗ್ಬೇಕಂತಿಲ್ಲ. ನಮ್ಮ ದಕ್ಷಿಣ ಕನ್ನಡ, ಉಡುಪಿಯ ದಕ್ಷಿಣ ಕನ್ನಡದ ಬ್ರಹ್ಮಾವರದಲ್ಲಿ ಒಂದು ಪ್ರಾಜೆಕ್ಟ್ ಆಗಿದೆ. ಇದೇ ಸೇಮ್ ಬೇಸಿಕ್ ಮೇಲೆ ಪ್ರಾಜೆಕ್ಟ್ ಆಗಿದ್ದು, ಅದು ಕೂಡ 1978ರಲ್ಲಿ. ಈಗ ಅಂದಾಜು ಹಾಕಿದರೆ ಸರಿಸುಮಾರು 45 ವರ್ಷಗಳಾಗಿದೆ ಈ ಪ್ರಾಜೆಕ್ಟ್ ಪ್ರಾರಂಭವಾಗಿ. ಇನ್ನೊಂದು ವಿಷಯ ಅಂದ್ರೆ ಈ ಪ್ರಾಜೆಕ್ಟ್ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ನಿಮ್ಗೆಲ್ಲ ಈಗ ಅನಿಸ್ತಿರ್ಬೋದು, ನಮ್ಮ ದಕ್ಷಿಣ ಕನ್ನಡದ ಉಡುಪಿಯಲ್ಲಿ, ಅದು ಉಡುಪಿ ಬ್ರಹ್ಮಾವರದಲ್ಲಿ ಇಷ್ಟು ನಿಯರಲ್ಲಿ ಇದ್ದಂಥ ಪ್ರಾಜೆಕ್ಟ್ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಇವನ್ ನನಗೂ ಕೂಡ ಗೊತ್ತಿರಲಿಲ್ಲ. ಯಾವತ್ತು ನಾನು Sharavathi ಪಂಪ್ ಸ್ಟೋರೇಜ್ ಒಂದು ಓಪನ್ ಆದಾಗ ಇದಕ್ಕೆ ಇಷ್ಟೆಲ್ಲ ವಿರೋಧ ಆಗ್ತಿದೆ ಏನು ಅಂತೇಳಿ ಸರ್ಚ್ ಮಾಡೋಕೆ ಹೋದಾಗ ನನಗೆ ಹೊರಗೆ ಬಿದ್ದ ವಿಷಯ ಇದು. ಸೊ ಈ ಪ್ರಾಜೆಕ್ಟ್ ನೇಮ್ ಬಂದ್ಬಿಟ್ಟು ವಾರಾಹಿ ಪಂಪ್ಡ್ ಸ್ಟೋರೇಜ್ ಅಂತೇಳಿ. ಇದು ಕೂಡ ಶರಾವತಿಯಾಗೆ ಒಂದು ವರಾಯಿ ನದಿಯಲ್ಲಿ ಮಾಡಿರುವಂತ ಒಂದು ಪಂಪ್ ಸ್ಟೋರೇಜ್. ಈ ಪಂಪ್ ಸ್ಟೋರೇಜ್ ಸುಮಾರು 1500 ಮೆಗಾವ್ಯಾಟ್ ಕರೆಂಟ್ ಅನ್ನು ಉತ್ಪತ್ತಿ ಮಾಡುವಂತ ಒಂದು ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ ಯಾಕೆ ಪ್ರಾರಂಭ ಆಯ್ತು ಅಂತ ಹೇಳಿ ನಾನು ಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದು, ಈ ಪ್ರಾಜೆಕ್ಟ್ ಪ್ರಾರಂಭವಾಗಿದೆ ಕಬ್ಬಿನ ಬೆಳೆಗಾರರಿಗೆ ಯೂಸ್ ಆಗ್ಲಿ ಅಂತ ಹೇಳಿ. ಸೊ ಕಬ್ಬಿನ ಬೆಳೆಗಾರರಿಗೆ ನೀರಿನ ಸರಬರಾಜು ಚೆನ್ನಾಗಿ ಆಗ್ಬೇಕು, ಹಾಗೆ ಇದರಿಂದ ಕರೆಂಟು ಕೂಡ ಉತ್ಪತ್ತಿ ಮಾಡ್ಬೇಕು ಅಂತ ಹೇಳಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ 1978ರಲ್ಲಿ. ಸುಮಾರು 83 ಹೆಕ್ಟರ್ ಅಂದ್ರೆ 203 ಎಕರೆಗಳಷ್ಟು ಜಾಗವನ್ನ ಇವರು ಸರ್ವನಾಶ ಮಾಡಿ ಆ ಪ್ರಾಜೆಕ್ಟ್ನ ಪ್ರಾರಂಭ ಮಾಡಿದ್ರು. ಸರಿ, ಅದು ಕೂಡ ಸ್ಟಾರ್ಟಿಂಗ್ ಬಜೆಟ್ ಬಂದ್ಬಿಟ್ಟು ಇವ್ರದ್ದು 9ರಿಂದ 10 ಕೋಟಿ ಬಜೆಟ್ ಅಂತ ಹೇಳಿದ್ದು. ಈಗ ಈ ಪ್ರಾಜೆಕ್ಟು ಇನ್ನೂ ಮುಕ್ತಾಯವಾಗಿಲ್ಲ, ಆದರೆ 1700 ಕೋಟಿ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಆಗಿದೆ ಈ ಪ್ರಾಜೆಕ್ಟ್ಗೆ, ಆದರೂ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಈಗ ನಾನು ಏನು ಹೇಳಿದೆ, ಇದು ಕಬ್ಬಿನ ಬೆಳೆಗಾರರಿಗೋಸ್ಕರನೇ ಈ ಪ್ರಾಜೆಕ್ಟ್ ಮಾಡಿದ್ರು ಅಂತ ಹೇಳಿ. ಬಟ್ ನೀವು ಅನ್ಕೊಂತಿರ್ಬೋದು ದಕ್ಷಿಣ ಕನ್ನಡದಲ್ಲಿ ಯಾರಿಗೂ ಕಬ್ಬು ಬೆಳೀತಾರ ಅಂತೇಳಿ. ಸೊ ಕಬ್ಬು ಬೆಳೀತಾ ಇದ್ರು, ಇವನ್ ಈ ಪ್ರಾಜೆಕ್ಟ್ ಮಾಡಿದಾಗಲೇ ಇನ್ನೊಂದು ಪ್ರಾಜೆಕ್ಟ್ ಬಂತು, ದಕ್ಷಿಣ ಕನ್ನಡದ ಮೊಟ್ಟ ಮೊದಲನೆಯ ಸಕ್ಕರೆ ಕಾರ್ಖಾನೆ. ಕೇಳಲಿಕ್ಕೆ ಎಷ್ಟು ಆಶ್ಚರ್ಯವಾಗ್ತಿರ್ಬೋದಲ್ಲ ನಿಮ್ಗೆ, ಯಾಕಂದ್ರೆ ನನಗೂ ಕೂಡ ಅದೇ ತರ ಶಾಕ್ ಆಯ್ತು. ಇವತ್ತು ನನಗೆ ಟೋಟಲ್ ಒಂದು 26 ವರ್ಷ ಆಯ್ತು ನನಗೆ, ಇವತ್ತಿನವರೆಗೂ ನನಗೆ ಗೊತ್ತಿಲ್ಲ ದಕ್ಷಿಣ ಕನ್ನಡದಲ್ಲಿ ಸಕ್ಕರೆ ಕಾರ್ಖಾನೆ ಇರೋದು. ಇವಾಗ ನಾನು ಅನ್ಕೊಂತಿದ್ದೀನಿ ಈ ವಿಡಿಯೋ ನೋಡ್ತಿದ್ದವ್ರಿಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ, ಬಟ್ ಉಡುಪಿ ಆ ಕಡೆ ಇದ್ದವ್ರಿಗೆ ಗೊತ್ತಿರ್ಬೋದು. ನಮ್ಮ ಉತ್ತರ ಕನ್ನಡ ಜನತೆಗೆ ಆಲ್ಮೋಸ್ಟ್ ಆಗಿ ಯಾರಿಗೂ ಗೊತ್ತಿಲ್ಲ. ಈ ಸಕ್ಕರೆ ಕಾರ್ಖಾನೆ ಕೆಲವೊಂದು ಡಾಕ್ಯುಮೆಂಟ್ಸ್ ಪ್ರಕಾರ ಹೇಳೋದು 1979-80, ಇನ್ನೊಂದು ಕಡೆ ಹೇಳ್ತಾರೆ 1985ರಲ್ಲಿ. ಏನೇ ಇರಲಿ, ಈ ಕಾರ್ಖಾನೆ ಒಂದು ಸ್ಟಾರ್ಟ್ ಮಾಡ್ತಾರೆ. ಅದು ಕೂಡ ಸುಮಾರು 110 ಎಕರೆ ಜಾಗದಲ್ಲಿ ಸುಮಾರು ಆಗಿನ ಕಾಲದ 7ರಿಂದ 8 ಕೋಟಿ ಬಜೆಟ್ ಅಲ್ಲಿ ಒಂದು ಕಾರ್ಖಾನೆ ರೆಡಿ ಆಗುತ್ತೆ. ಸ್ಟಾರ್ಟಿಂಗ್ ಟೈಮಲ್ಲಿ ರೈತರು ಕೂಡ ಚೆನ್ನಾಗೆ ಕಬ್ಬು ಬೆಳೀತಾ ಇದ್ರು, ಸೊ ಚೆನ್ನಾಗೆ ನಡೀತಾ ಇತ್ತು. ಈ ವಾರಾಯಿ ಯೋಜನೆ ಏನು ಬಂದಿತ್ತಲ್ಲ, ಈ ವಾರಾಯಿ ಯೋಜನೆ ಮೇನ್ ಆಗಿ ಮಾಡಿದ್ದೆ ಈ ಕಬ್ಬು ಬೆಳೆಗಾರರಿಗೆ ಸರಿ ಟೈಮಲ್ಲಿ ನೀರು ಸಿಗ್ಬೇಕು ಅನ್ನೋ ಒಂದು ಕಾರಣ. ಇವತ್ತು ಈ ಸಕ್ಕರೆ ಕಾರ್ಖಾನೆ ಸುಮಾರು 2015ನೇ ಇಸ್ವಿಯಲ್ಲೇ ಕ್ಲೋಸ್ ಆಗಿ ಹೋಗಿದೆ. ಅದಕ್ಕಿಂತ ಮೊದಲನೇ ಕೆಲಸ ಎಲ್ಲ ಮಾಡಿ ನಿಲ್ಸಿತ್ತಂತೆ, ಬಟ್ 2015ರಲ್ಲಿ ಕಂಪ್ಲೀಟ್ ಆಗಿ ಬಂದಾಗಿದೆ. ಹಾಗೆ ಈ ಸಕ್ಕರೆ ಕಾರ್ಖಾನೆಯಲ್ಲಿ ಯೂಸ್ ಆಗಿರುವ ಕಬ್ಬಿಣದ ವಸ್ತುಗಳನ್ನೆಲ್ಲ ಆಲ್ರೆಡಿ ಹರಾಜು ಕೂಡ ಮಾಡಿದ್ದಾರೆ. ಈ ಹರಾಜಿನಲ್ಲಿ ಏನೇನೋ ಆಗಿ ಎಷ್ಟೋ ಜನರು ಅದ್ರ ದುಡ್ಡು ಕೂಡ ಬಿಟ್ಟಿಲ್ಲ, ಅದನ್ನು ತಿನ್ನೋಕೆ ಹೋಗಿ ಎಷ್ಟೋ ಕೇಸ್ಗಳಾಗಿ ಇವತ್ತು ಆ ಕೇಸ್ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ವಾರಾಯಿ ಯೋಜನೆ ಹಾಗೆ ಸಕ್ಕರೆ ಕಾರ್ಖಾನೆ ಸಂಬಂಧಪಟ್ಟಂತ ಒಂದು 2-3 ವಿಡಿಯೋ ಕ್ಲಿಪ್ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಇದು ಯಾವುದೇ ಥರ ಫೇಕ್ ನ್ಯೂಸ್ ಅಲ್ಲ, ಇದು 100% ಟ್ರೂ ನ್ಯೂಸ್. ಇವತ್ತು ಆ ಸಕ್ಕರೆ ಕಾರ್ಖಾನೆ ಏನು ಬಂದಾಯಿತು, ಆದರೆ ಆ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರುವಂಥ ಎಷ್ಟೋ ಸಾವಿರ ಜನರ ಜೀವನ ಏನಾಗಿರ್ಬೋದು ಸ್ವಲ್ಪ ಯೋಚನೆ ಮಾಡಿ. ಹಾಗೆ ಇವನ್ನ ಈ ಸಕ್ಕರೆ ಕಾರ್ಖಾನೆ ಹಾಗೆ ಈ ವಾರಾಯಿ ಯೋಜನೆಯಿಂದ ಎಷ್ಟೋ ಜನ ರೈತರು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರಂತೆ. ಬಟ್ ಇವರು ಯಾವುದೇ ಥರ ಟೆನ್ಷನ್ ಇಲ್ಲ ಗುರು. ಸಕ್ಕರೆ ಕಾರ್ಖಾನೆ ಮಾಡಿದ್ರು, ಅದರಲ್ಲಿ ಇಷ್ಟು ಕೋಟಿ ಲಾಸ್ ಆಯಿತು. ಈ ಸಕ್ಕರೆ ಕಾರ್ಖಾನೆದ ಒಂದು ವಿಷಯ ತಿಳ್ಕೊಂತ ಹೋದ್ರೆ ದಿನಕ್ಕೆ ಒಂದೊಂದು ಕೋಟಿ ಲಾಸ್ ಆಗ್ತಿತ್ತಂತೆ. 1 ಕೋಟಿ ಲಾಸ್ ಆದ್ರೆ ನೀವು ಅರ್ಥ ಮಾಡಿ, ಒಂದು ಅಂದಾಜಿನ ಪ್ರಕಾರ ಸುಮಾರು 28 ಕೋಟಿ ಅಸಲು ಹಾಗೆ 32 ಕೋಟಿ ಬಡ್ಡಿನೇ ಸಾಲ ಇದೆ ಸರ್ಕಾರದ ಮೇಲೆ. ಹಾಗಿದ್ರೆ ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ಹುಡುಕಿದ್ರೆ ವಾರಾಯಿ ಯೋಜನೆ ಕಂಪ್ಲೀಟ್ ಆಗದೆ ಇರೋದು. ಈ ವಾರಾಯಿ ಯೋಜನೆಯಿಂದ ಕೇವಲ ಸಕ್ಕರೆ ಕಾರ್ಖಾನೆ ಬಂದಾಗಿದ್ದಷ್ಟೇ ಅಲ್ಲ, ಎಷ್ಟೋ ಸಾವಿರ ಜನರ ಜೀವನ ಹಾಳಾಗಿದ್ದಷ್ಟೇ ಅಲ್ಲ, ಇವತ್ತು ಕೂಡ ರೈತರು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮ ಉತ್ತರ ಕನ್ನಡ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಆಗಿ ಯಾರು ಕೂಡ ಬೋರ್ವೆಲ್ ಕೊರೆಸಲ್ಲ, ಎಲ್ಲ ಪ್ರತಿಯೊಬ್ಬರು ಬಾವಿ ನೀರನ್ನು ನಂಬ್ಕೊಂಡಿದ್ದರು. ನಿಮ್ಗೆ ಇದು ಹೇಳುವಂಥ ಅವಶ್ಯಕತೆನೇ ನಾನಿಲ್ಲ. ಈ ಬಾವಿ ನೀರು ನಂಬ್ಕೊಂಡಂಥ ಜನರಿಗೆ ಈ ವಾರಾಯಿ ಯೋಜನೆಯಿಂದ ಬಾವಿಯಲ್ಲಿರುವ ನೀರು ಕೂಡ ಕಡಿಮೆ ಆಗ್ತಾ ಬಂತು. ಹಾಗೆ ನಮ್ಮ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಜನ ಜಾಸ್ತಿಯಾಗಿ ಬೆಳೆಯೋದು ಭತ್ತ. ಭತ್ತದ ಬೆಳೆಗೆ ನೀರಿನ ಸಮಸ್ಯೆ ಆಯಿತು. ಇದರಿಂದ ರೈತರು ಏನ್ ಮಾಡಿದ್ರು, ಬೆಳೆಗಳನ್ನು ಬೆಳೆಯೋದು ಬಿಟ್ಟು ಹೊರಗಡೆ ಕೆಲಸಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟೋ ಜನರು ಆತ್ಮಹತ್ಯೆ ಮಾಡ್ಕೊಂಡು, ಎಷ್ಟೋ ಜನರು ಈಗಲೂ ಕೂಡ ಕಷ್ಟಪಟ್ಟು ಬೆಳೀತಾ ಇದ್ದಾರೆ. ಇನ್ನು ಎಷ್ಟೋ ಜನ ಭೂಮಿಯನ್ನ ಸಾಗಿಸೋದೇ ಬಿಟ್ಬಿಟ್ರು. ಇದಕ್ಕೆಲ್ಲ ಮೇನ್ ಕಾರಣ ಯಾರು? ನಮ್ಮ ಈ ಗೌರ್ಮೆಂಟ್ ತಂದಂತ ವಾರಾಯಿ ಯೋಜನೆ. ಇವತ್ತು ಈ ವಾರಾಯಿ ಯೋಜನೆ ದಕ್ಷಿಣ ಕನ್ನಡದಲ್ಲಿ ಏನೋ ಬಂದಿರ್ಲಿಲ್ಲ ಅಂದ್ರೆ ಈ ತರದ್ ಯಾವುದೇ ತರ ಸಮಸ್ಯೆ ಆಗ್ತಿರ್ಲಿಲ್ಲ, ರೈತರು ಸಾಯ್ತಾ ಇರ್ಲಿಲ್ಲ, ಎಷ್ಟೋ ಸಾವಿರ ಜನರು ನಿರುದ್ಯೋಗಿಯಾಗಿ ಕಷ್ಟಪಡುವಂತ ಅವಶ್ಯಕತೆ ಇರ್ಲಿಲ್ಲ. ಇವತ್ತು ಈ ವಾರಾಯಿ ಯೋಜನೆನ ಇವ್ರ ಹತ್ರ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಟೈಮಲ್ಲಿ ಇವರು ಉತ್ತರ ಕನ್ನಡಕ್ಕೆ ಶರಾವತಿ ಪಂಪ್ ಸ್ಟೋರೇಜ್ ತಂದಿದ್ದಾರೆ.
ಇದೇ ದೊಡ್ಡ ಕಾರಣಕ್ಕೋಸ್ಕರನೇ ನಾನು ನಿಮ್ಗೆ ಹೇಳ್ತಾ ಇರೋದು, ನಮ್ಮ ಉತ್ತರ ಕನ್ನಡಕ್ಕೆ ಶರಾವತಿ ಪಂಪ್ ಸ್ಟೋರೇಜ್ ಬೇಡ. ಇವತ್ತು ಏನು ದಕ್ಷಿಣ ಕನ್ನಡ ಜನತೆ ಕಷ್ಟಪಡ್ತಾ ಇದ್ದಾರೆ, ಅದು ಮುಂದೊಂದು ದಿನ ನಾವು ಉತ್ತರ ಕನ್ನಡ ಜನತೆ ಕಷ್ಟಪಡೋದ್ರಲ್ಲಿ ಯಾವುದೇ ಥರ ಅನುಮಾನ ಇಲ್ಲ. ಕರ್ನಾಟಕ ವಿದ್ಯುತ್ ನಿಗಮ ಹೇಳೋ ಪ್ರಕಾರ ಸರಿಸುಮಾರು 16,000 ಮರಗಳನ್ನು ಇವರು ಕಡಿತಾರಂತೆ. ಅದು ಕೂಡ ಸುರಂಗ ಮಾರ್ಗಕ್ಕೆ ಇವರು ಒಂದೇ ಒಂದು ಮರ ಕಡಿಯಲ್ವಂತೆ, ಸುರಂಗ ಮಾರ್ಗಕ್ಕೆ ಕಡಿಯಲ್ಲ, ಬಟ್ ಕೇವಲ ಅಲ್ಲಿ ದಾರಿ ಮಾಡೋಗೋಸ್ಕರ ನಾವು 16,000 ಮರಗಳನ್ನು ಕಡಿತೀವಿ. ಸೊ ಜಸ್ಟ್ ಥಿಂಕ್ ಮಾಡು, ಕೇವಲ ದಾರಿಗೆ ಇವರು 16,000 ಮರ ಕಡಿತಾರಂದ್ರೆ ಸುರಂಗ ಮಾರ್ಗ ಮಾಡ್ಬೇಕಂದ್ರೆ ಎಷ್ಟು ಸ್ಫೋಟಕಗಳನ್ನು ಇವ್ರು ಬಳಸಬೇಡ. ಈಗ ಸುರಂಗ ಮಾರ್ಗ ಮಾಡ್ಬೇಕಾದ್ರೆ ಸ್ಫೋಟಕ ಬಳಸೇ ಬಳಸ್ತಾರೆ, ಅದು ಕಾಮನ್ ಆಗಿ ನಾವು ಥಿಂಕ್ ಮಾಡ್ತೀವಿ. ಓಕೆ, ಸ್ಫೋಟಕ ಮಾಡಿದಾಗ ನಮ್ಮ ಉತ್ತರ ಕನ್ನಡದ ಮಣ್ಣು ಯಾವ ಥರ ಅಂತ ಎಲ್ಲರಿಗೂ ಗೊತ್ತು. ಲ್ಯಾಂಡ್ ಸ್ಲೈಡ್ ಅಂದ್ರೆ ಗುಡ್ಡ ಕುಸಿತ, ಇದು ಕಾಮನ್ ಆಗಿ ಆಗೇ ಆಗುತ್ತೆ ಮಳೆಗಾಲದಲ್ಲಿ. ನಾವು honnavar ದಿಂದ ಶಿವಮೊಗ್ಗ ಹೋಗೋ ತನಕ ಜೀವನ ಕೈಯಲ್ಲಿ ಇಟ್ಕೊಂಡು ಹೋಗ್ತೀವಿ, ಗುಡ್ಡ ಕುಸಿತದೆ ಅನ್ನುವ ಒಂದು ಭಯದಲ್ಲಿ. ಈಗ ಆಲ್ರೆಡಿ ಆಗ್ತಾ ಇದೆ. ಅದರಲ್ಲಿ ಇವರು ಇಷ್ಟು ದೊಡ್ಡ ಪ್ರಾಜೆಕ್ಟ್ ತಂದಾಗ ಅಷ್ಟೇ ಎಷ್ಟೋ ಕ್ವಿಂಟಲ್ ಸ್ಫೋಟಕಗಳನ್ನು ಬಳಸ್ಕೊಂಡು ಬ್ಲಾಸ್ಟ್ ಮಾಡಿದ್ರೆ ಇನ್ನು ಭೂಮಿ ಯಾವ ರೇಂಜಿಗೆ ಕುಸಿಬೇಡ. ಇದು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಬೋದು ಅಷ್ಟೇ ನಾವು. ಈಗ ಮುಂದಿನ ದಿನದಲ್ಲಿ ಇದು ಬರುತ್ತೆ, ಇದು ಹಾಗೆ ಆಗುತ್ತೆ, ಮುಂದಿನ ದಿನಗಳಲ್ಲಿ ಆಗುತ್ತೆ, ಇದು ಯಾವುದೇ ಥರ ಡೌಟ್ ಇಲ್ಲ. ಓಕೆ, ಹಾಗೆ ಇವ್ರು ಏನು ಹೇಳ್ತಿದ್ದಾರೆ, 16,000 ಮರ, ಅದರಲ್ಲಿ 500 ಮರಗಳು ನಮ್ಮ ಸಾಗರ ವಿಭಾಗದಲ್ಲಿ ಬಂದರೆ, ಇನ್ನೂ ಒಂದು 1,500 ಮರಗಳು ನಮ್ಮ ಶಿವಮೊಗ್ಗ ವಿಭಾಗದಲ್ಲಿ ಬರುತ್ತೆ. ಸುಮಾರು ಒಂದು 14,000ರಿಂದ 15,000 ಮರಗಳನ್ನು ನಮ್ಮ honnavar ವಿಭಾಗದಲ್ಲಿ ಇವರು ಕಟಿಂಗ್ ಮಾಡ್ತಾರೆ ಅಂತೇಳಿ ಹೇಳಿದ್ದಾರೆ. ಹಾಗೆ ಇಲ್ಲೇನು ಈ ಮರಗಳ, ಈ ಸಸ್ಯ ಗಿಡಗಳನ್ನು ನಂಬ್ಕೊಂಡಿರುವಂಥ ಅಪರೂಪದಲ್ಲಿ ಅಪರೂಪ ಅನ್ನುವಂಥ ಒಂದು ಸಿಂಗಳಿಕಗಳಿದೆ. ನಾನು ಈ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸಿಂಗಳಿಕೆಗಳು ಬಹಳ ಅಪರೂಪ. ಅದು ಭಾರತದಲ್ಲಿ ಅಂತೂ ಕರ್ನಾಟಕದಲ್ಲಿ ಬಿಟ್ಟರೆ ಮತ್ತೆಲ್ಲೂ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂಥ ಸಿಂಗಳಿಕೆಗಳು ಆಲ್ರೆಡಿ ಅಳಿವಿನ ಅಂಚಿನಲ್ಲಿ ಇದೆ ಅಂತೇಳಿ ನಮ್ಮ ಗೌರ್ಮೆಂಟೇ ಒಂದು ಆರ್ಟಿಕಲ್ ಕೂಡ ಹೊರಗೆ ಹಾಕಿತ್ತು. ಇವತ್ತು ಅದೇ ಗೌರ್ಮೆಂಟು ಅವುಗಳ ಜೀವನ ನಾಶ ಮಾಡ್ಲಿಕ್ಕೆ ಹೊರಟಿದೆ. ಹಾಗೆ ಈಗ ನಮ್ಮ ಉತ್ತರ ಕನ್ನಡದ ಜನ, ನಾನು ಆವಾಗಲೇ ಹೇಳಿದೆ ದಕ್ಷಿಣ ಕನ್ನಡ ಜನ ಯಾವ ಥರ ಬಾವಿ ನೀರನ್ನು ಅವಲಂಬವಾಗಿದ್ದಾರೆ, ನಮ್ಮ ಉತ್ತರ ಕನ್ನಡದ ಜನ ಕೂಡ ಅದೇ ಥರ ಬಾವಿ ನೀರನ್ನು ಅವಲಂಬವಾಗಿದ್ದವರು. ಇವ್ರು ಏನು ಕೆಳಗಡೆ ನೀರನ್ನು ಪಂಪ್ ಮಾಡಿ ಮೇಲ್ಗಡೆ ಸ್ಟೋರ್ ಮಾಡ್ತಾರೆ, ಅವಾಗ ಸಮುದ್ರ ನೀರು ನಮ್ಮ ಶರಾವತಿನ ತಳ್ಕೊಂಡು ಒಳಗಡೆ ಬಂದರೆ ಕುಡಿಯೋ ನೀರೆಲ್ಲ ನಾವು ಉಪ್ಪು ನೀರಾಗುತ್ತೆ, ಯಾವುದೇ ಥರ ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕೃಷಿಗಂತೂ ಕೇಳೋದೇ ಬೇಡ ಬಿಡಿ, ಕುಡಿಯೋಕೆ ಆಗಲ್ಲ ಅಂದಮೇಲೆ ಕೃಷಿ ಹೇಗೆ ತಾನೇ ಬೆಳೆಯೋಕ್ಕಾಗತ್ತೆ. ಸೊ ಕೃಷಿ ಮಾತು ಕೂಡ ಹೋಗುತ್ತೆ ಅಲ್ಲಿಗೆ. ಶರಾವತಿ ಪಂಪ್ ಸ್ಟೋರೇಜ್ ಮಾಡಿದ್ರೆ ಪಕ್ಷಿಗಳಿಗಷ್ಟಲ್ಲ, ಮನುಷ್ಯರ ಜೀವನಕ್ಕೂ ಬಹಳ ಒಂದು ಹೊಡೆತ ಬೀಳುತ್ತೆ. ಯಾಕಂದ್ರೆ ಮೇಲ್ಗಡೆ ಎಷ್ಟೋ ಜನ ಬುಡಕಟ್ಟು ಜನಾಂಗದವರು, ಅಂದ್ರೆ ತಳಕಳಲ್ಲಿ ಜಲಾಶಯದ ಅಕ್ಕಪಕ್ಕದಲ್ಲಿ ಎಷ್ಟೋ ಬುಡಕಟ್ಟು ಜನಾಂಗದವರು ವಾಸ ಮಾಡ್ತಾ ಇದ್ದಾರೆ. ಅವರ ಜೀವನ ಅಸ್ತವ್ಯಸ್ತದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಯಾಕಂದ್ರೆ ನೀರನ್ನ ಸ್ಟೋರೇಜ್ ಮಾಡಿದಾಗ ನೀರಿನ ಮಟ್ಟ ಮೇಲ್ ಬರುತ್ತೆ, ಎಷ್ಟೋ ಮನೆಗಳಿಗೆ ನುಗ್ಗುತ್ತೆ, ಎಷ್ಟೋ ಜಮೀನುಗಳು ನಾಶ ಆಗುತ್ತೆ. ಇದರಲ್ಲಿ ಯಾವುದೇ ಥರ ಬದಲಾವಣೆ ಆಗಲ್ಲ. ಹಾಗೆ ಇದೇ ನೀರನ್ನು ನಂಬಿ ಇವತ್ತು ನಮ್ಮ honnavar ಹಾಗೆ ಉತ್ತರ ಕನ್ನಡ ಜನ ಎಷ್ಟೋ ಟೂರಿಸಂ ಪ್ಲೇಸ್ಗಳು ನಡೀತದೆ, ಅದರಲ್ಲಿ ಎಷ್ಟೋ ಸಾವಿರ ಜನಗಳ ಕೆಲಸ ಮಾಡ್ತಾರೆ. ಈವನ್ ಬೋಟಿಂಗ್, ಬೇರೆ ಆಪ್ಷನೇ ಬೇಡ, ಬೋಟಿಂಗೇ ತಗೋತೀನಿ. ಈ ಕಾಳ್ಳ ನಡಿಗೆಯಲ್ಲಿ ಎಷ್ಟರ ಮಟ್ಟಿಗೆ ಬೋಟಿಂಗ್ ನಡೀತದೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಎಷ್ಟೋ ಸಾವಿರ ಜನರು ಇದೇ ಬೋಟಿಂಗ್ ನಡ್ಕೊಂಡು ಅವರ ಸಂಸಾರ ನಡೆಸ್ತಾ ಇದ್ದಾರೆ, ಅವರ ಜೀವನ ಮಾತ್ರ ಅಸ್ತವ್ಯಸ್ತ ಆಗುತ್ತೆ. ಹಾಗೆ ಜೋಗ ಜಲಪಾತದಲ್ಲಿ ನೀರಂತೂ ಕಡಿಮೆ ಆಗೇ ಆಗುತ್ತೆ. ಇದೆಲ್ಲ ಒಂದು ಬೇಸಿಕ್ ನಾಲೆಜ್ ಅಂತ ಹೇಳಿದ್ರು ತಪ್ಪಾಗಲ್ಲ, ಇದೆಲ್ಲ ನಿಮ್ಗೆ ಗೊತ್ತಾಗೇ ಆಗುತ್ತೆ. ಅದು ಅಲ್ಲದೆ ಶರಾವತಿ ಬತ್ತು ಹೋಗ್ತಾಳೆ. ಶರಾವತಿ ನಮಗೆ ಕೇವಲ ಮುಂದೊಂದು ದಿನ ಯಾವ ಥರ ಇರುತ್ತೆ ಅಂದರೆ ಫೋಟೋದಲ್ಲಿ ನಾವು ತೋರಿಸ್ಬೋದು, ಶರಾವತಿ ನದಿ ಈ ಥರ ಇತ್ತಪ್ಪ ಅಂಥೇಳಿ ನಮ್ಮ ಜನ್ರೇಷನು ತೋರಿಸ್ಬೋದೇನೋ, ಆ ರೇಂಜಲ್ಲಿ ಆಗುತ್ತೆ ಅಂಥೇಳಿ ನನ್ನ ಅನಿಸಿಕೆ. ಹಾಗಿದ್ರೆ ಈ ಶರಾವತಿ ಪಂಪ್ ಸ್ಟೋರೇಜ್ನ ನಾವು ತಡಿಲಿಕ್ಕೆ ಆಗದೇ ಇಲ್ವಾ ಅಂತೇಳಿ ಎಷ್ಟೋ ಜನರು ಕೇಳ್ತಾ ಇದ್ರು. ಬಟ್ ಏನು ಅಂದರೆ ತಡಿಲಿಕ್ಕೆ ಆಗುತ್ತೆ, ನಾವೆಲ್ಲ ಒಂದಾಗಿ ಕೆಲಸ ಮಾಡಿದ್ರೆ ಮಾತ್ರ. ಇವತ್ತು ನಮ್ಮ honnavar ಭಟ್ಕಳ ಕ್ಷೇತ್ರದಲ್ಲಿ ಮಾಸ್ತಪ್ ನಾಯ್ಕ ಅನ್ನೋ ಒಂದು ಸಮಾಜ ಸೇವಕರು ತಾವೇ ಖುದ್ದಾಗಿ ಪ್ರತಿಯೊಂದು ಜಾಗಕ್ಕೆ ಹೋಗಿ ಪೋಸ್ಟ್‌ಕಾರ್ಡ್ ಚಳುವಳಿ ಅಂತೇಳಿ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಪೋಸ್ಟ್‌ಕಾರ್ಡ್ ಚಳುವಳಿ ಯಾವ ಥರ ಕೆಲಸ ಮಾಡುತ್ತೆ, ಹಾಗೆ ಈ ಪೋಸ್ಟ್‌ಕಾರ್ಡ್ ಚಳುವಳಿಯಿಂದ ನಾವು ಸರ್ಕಾರಕ್ಕೆ ಏನು ಹೇಳ್ತಿದ್ದೀವಿ ಅಂತ ಹೇಳಿದರೆ, ನೋಡಿ, ಈ ಪೋಸ್ಟ್‌ಕಾರ್ಡ್ ಚಳುವಳಿ ಅಂತ ಹೇಳೋದು ಒಂದು ಶಾಂತಿಯುತ ಚಳುವಳಿ. ಇದು ಯಾವುದೇ ಥರ ಗಲಾಟೆ ಹಾಗೆ ಯಾವುದೇ ಥರ ವೈಲೆನ್ಸ್ ಇರುವಂಥ ಚಳುವಳಿ ಅಲ್ಲ. ಇದು ಒಂದು ಸೈಲೆಂಟಾಗಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿರೋದು, ನಮ್ಮ ಉತ್ತರ ಕನ್ನಡಕ್ಕೆ ಬೇಕಾಗಿದ್ದು ಶರಾವತಿ ಪಂಪ್ ಸ್ಟೋರೇಜ್ ಅಲ್ಲ, ಇಲ್ಲಿ ಬೇಕಾಗಿದ್ದು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಪ್ರತಿಯೊಬ್ಬರಿಗೂ ಗೊತ್ತು ಗುರು, ನಮ್ಮ ಭಟ್ಕಳ honnavar ಇವನ್ ಉತ್ತರ ಕನ್ನಡದಲ್ಲಿ ಒಂದೇ ಒಂದು ಎಮರ್ಜೆನ್ಸಿ ಕೇಸ್ ಆದರೆ ನಾವು ಹೋಗೋದು ದಕ್ಷಿಣ ಕನ್ನಡಕ್ಕೆ. ಕಾರಣ ಇಷ್ಟೇ, ನಮ್ಮ ಉತ್ತರ ಕನ್ನಡದಲ್ಲಿ ಯಾವುದೇ ಒಂದು ಒಳ್ಳೆಯ ಹಾಸ್ಪಿಟ್ಲ್ ಇಲ್ಲ. ಇದಕ್ಕೆ ಕಾರಣ ನಾವೇ. ನಮಗೆ ಬೇಕಾದಂಥ ಪ್ರಾಜೆಕ್ಟ್ ಬಗ್ಗೆ ನಾವು ಮಾತಾಡಲ್ಲ, ಬೇಡದೇ ಇರುವಂಥ ಪ್ರಾಜೆಕ್ಟ್ಗಳಿಗೆ ನಾವು ಜೈ ಅಂತೀವಿ. ಇದೇ ಕಾರಣಕ್ಕೆ ಇವತ್ತು ನಮ್ಮ ಉತ್ತರ ಕನ್ನಡದಲ್ಲಿ ಒಂದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ. ನಾವು ಪೋಸ್ಟ್‌ಕಾರ್ಡ್ ಚಳುವಳಿ ಮುಖಾಂತರ ತಿಳಿಸೋದಿಷ್ಟೇ, ನಮಗೆ ಬೇಕಾಗಿದ್ದು ಶರಾವತಿ ಪಂಪ್ ಸ್ಟೋರೇಜ್ ಅಲ್ಲ, ಒಂದು ಒಳ್ಳೆ multi speciality hospital. Sharavathi pump ಸ್ಟೋರೇಜ್ನ ಕೈ ಬಿಡಿ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ನ ಕೈ ಎತ್ಕೊಳ್ಳಿ. ಇವತ್ತು ನಾವೆಲ್ಲ ಒಟ್ಟಿಗೆ ಸೇರಿ ಏನು ಈ ಮಾಸ್ತಪ್ ನಾಯ್ಕ್ ಬಲ್ಸೆ ಅವ್ರು ಮಾಡ್ತಾ ಇದ್ದಾರೆ ಈ ಪೋಸ್ಟ್‌ಕಾರ್ಡ್ ಚಳುವಳಿಗೆ ಬೆಂಬಲ ನೀಡೋಣ, ನಾವು ಅವ್ರ ಜೊತೆ ಕೈ ಜೋಡಿಸೋಣ. ಇದು ಒಬ್ಬ ಇಬ್ಬ ವ್ಯಕ್ತಿಯಿಂದ ಆಗುವಂಥ ಕೆಲಸ ಅಲ್ಲ, ಇದು ಸಾವಿರಾರು ಜನರು ಸೇರಿ ಮಾಡಿದ್ರೆ ಮಾತ್ರ ಆಗುವಂಥ ಕೆಲಸ. ಇವತ್ತು ನಾವು ಉತ್ತರ ಕನ್ನಡ ಜನತೆ ಒಂದಾಗಿದ್ರೆ ಮಾತ್ರ ಶರಾವತಿನ ಉಳಿಸ್ಕೊಳ್ಳಿಕ್ಕಾಗತ್ತೆ, ಶರಾವತಿನ ಮುಂದಿನ ಜನ್ರೇಷನ್ಗೆ ಕೊಡ್ಲಿಕ್ಕಾಗತ್ತೆ. ಇಲ್ಲಾಂದ್ರೆ ಶರಾವತಿನ ನಾವು ಹಳೆಯ ಫೋಟೋಗಳಲ್ಲಿ ನೋಡಿಕೊಂಡು ನಮ್ಮ ಮುಂದಿನ ಜನ್ರೇಷನ್ಗೆ ತೋರಿಸುವಂಥ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ನನ್ನ ಕಲ್ಪನೆ. ಸೊ ಆದಷ್ಟು ನಾನು ಹೇಳೋದಿಷ್ಟೇ, ನಮ್ಮ ಹತ್ರ ಆದಷ್ಟು ನಾವು ಪೋಸ್ಟ್‌ಕಾರ್ಡ್ ಚಳುವಳಿಗೆ ಬೆಂಬಲ ನೀಡೋಣ. ಹಾಗೆ ಈ ಪೋಸ್ಟ್‌ಕಾರ್ಡ್ ಚಳುವಳಿಯಲ್ಲಿ ಯಾರ್ಯಾರು ಭಾಗಿಯಾಗ್ತಿದ್ದಾರೋ ಅವರಿಗೆಲ್ಲ ಸಹಕಾರ ನೀಡೋಣ, ನಮ್ಮ ಶರಾವತಿನ ನಾವು ಉಳಿಸ್ಕೊಳ್ಳೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಫೈನಲಿ ನಾನು ಕೊಟ್ಟಂಥ ಈ ಉದಾಹರಣೆಗಳಾಗಿರ್ಬೋದು, ವಾರಾಯಿ ಯೋಜನೆ ಉದಾಹರಣೆ ಆಗಿರ್ಬೋದು, ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಹಾಗೆ ರೈತರು ಪಡುವಂಥ ಕಷ್ಟಗಳಾಗಿರ್ಬೋದು, ಇದೆಲ್ಲ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಶರಾವತಿ ಜೊತೆ ನೀವು ನಿಲ್ತೀನಿ ಅಂದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ವಿಷಯ ತಿಳಿಯೋ ಥರ ಮಾಡಿ. ಹಾಗೆ ಪೋಸ್ಟ್‌ಕಾರ್ಡ್ ಚಳುವಳಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮ್ಮ ಪ್ರೀತಿಯ Loku Murudeshwar YouTube channel Lokesh. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.